ಕಿಡಿಗೇಡಿಗಳ ಗುಂಪು ಈ ಎಲ್ಲ ಲಭ್ಯ ಅವಕಾಶಗಳನ್ನು ಬಳಸಿಕೊಂಡು ನಾವು ಮೇಲೆಂದು ಅಥವಾ ನಮ್ಮನ್ನೇನು ಮಾಡಲಿಕ್ಕೆ ಆಗಲ್ಲ ಅಂತಾನೋ, ಅಥವಾ ಯಾರೇನ್ ಮಾಡ್ತಾರೆ ನೋಡೋಣ ಅಂತಾನೋ, ಅಥವಾ ಯಾರಿಗೋ ಸವಾಲು ಹಾಕುವ ರೀತಿಯಲ್ಲಿ ಒಂದಷ್ಟು ಕಿಡಿಗೇಡಿ ಕೃತ್ಯಗಳಿಗೆ ತಯಾರಿ ಮಾಡ್ತಿರೋದಿದೆ.
ಹೌದು.
ಎಫ್ I R ಹಾಕುವಾಗ ಒಂದ್ ಸೈಡ್ ಎಫ್ I R ಆಗ್ತಾ ಹೋದ್ರೆ ಕಿಡಿಗೇಡಿಗಳಿಗೆ ಅನುಕಂಪ ತೋರುವ ವ್ಯವಸ್ಥೆ ಇದೆ ಎಂಬ ಭಾವನೆ ಬಂದರೆ ಆ ಕಿಡಿಗೇಡಿಗಳು ಇದನ್ನೇ ಮಾಡುವುದು. ಕಳೆದ ಹದಿನೈದು ದಿನಗಳಿಂದ ವಿವಿಧ ಕಾರಣಗಳಿಗಾಗಿ ರಾಜ್ಯದಲ್ಲಿ ನಡೆಯುತ್ತಿರುವ ಹಲವಾರು ಅನಪೇಕ್ಷಿತ ಘಟನೆಗಳು ಈಗ ಒಂದು ರೀತಿಯಲ್ಲಿ ಒಂದಕ್ಕೊಂದು ಕೊಂಡಿಯಾಗಿ ಒಂದು ದೊಡ್ಡ ಚಿತ್ರದಂತೆ ಪರಿಭಾವಿಸುವಂತೆ ಕಾ ಎಲ್ಲರೂ ಪರಿಭಾವಿಸುವಂತೆ ಕಾಣಿಸುತ್ತಿದೆ. ಮೇಲಿಂದ ಮೇಲೆ ಇದು ಅಲ್ಲೊಂದು ಇಲ್ಲೊಂದಂತ ಇದ್ದರೂ ಎಲ್ಲೋ ಕೋಲಾರ, ಎಲ್ಲೋ ಚಿಕ್ಕಮಗಳೂರು, ಎಲ್ಲೋ ಮಂಗಳೂರು, ಎಲ್ಲೋ ನಾಗಮಂಗಲ, ಎಲ್ಲೋ ಚಿತ್ರದುರ್ಗ, ಎಲ್ಲೋ ಕೊಪ್ಪಳ ಅಥವಾ ಯಾದಗಿರಿ, ಈ ಥರ ಯಾವ್ಯಾವುದೋ ಊರುಗಳಿದ್ದರೂ ಯಾಕೋ ಒಂದು ಪ್ಯಾಟ್ರನ್ ಇದೆಯೇನೋ ಅಂತ ಬಹುಜನರ ಅನುಮಾನ.
ಹೌದು, ಚಿತ್ರದುರ್ಗ. ಆ ಭಾವನೆ.
ಬಂಟ್ವಾಳದಲ್ಲಿ ಹಿಂದೂ ಮುಸ್ಲಿಂ ಸಂಘರ್ಷ, ಚಿಕ್ಕಮಗಳೂರದು ಡ್ಯಾಶ್ ಡ್ಯಾಶ್ ಪ್ಯಾಲೆಸ್ಟೈನ್ ಧ್ವಜ, ಹೀಗೆ ಹಲವಾರು ಘಟನೆಗಳು. ಇದೇ ವಿಚಾರವನ್ನು ಇಟ್ಟುಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಮುಗಿಬಿದ್ದಿದೆ. ನಿರೀಕ್ಷಿತ. ರಾಜ್ಯದಲ್ಲಿ ಅಪರಾಧಿಗಳ ಮೇಲುಗೈ ಆಗ್ತಿದೆ, ದೇಶದ್ರೋಹಿಗಳ ಮೇಲುಗೈ ಆಗ್ತಿದೆ. ದೇಶದ್ರೋಹಕ್ಕೆ ಕುಮ್ಮಕ್ಕು ಕೊಡುವ ಸರ್ಕಾರ ಬಂದಾಗೆಲ್ಲ ಇಂತಹ ಕಹಿ ಘಟನೆಗಳು ನಡೆಯುತ್ತವೆ ಅಂತ ಬಿಜೆಪಿಯ ವಾದ. ನಾಗಮಂಗಲ ಗಲಭೆಗೆ ಕೇರಳದ ನಂಟಿದೆ. ಈ ಪ್ರಕರಣವನ್ನು ಎನ್ಐಎ ತನಿಖೆಗೆ ವಹಿಸಬೇಕು ಎಂದು ಪಟ್ಟು ಹಿಡಿದಿದೆ. ಮುಸ್ಲಿಂ ಕೋಮುವಾದಿಗಳಿಗೆ ಸರ್ಕಾರದ ಬೆಂಬಲ ಇದೆ, ಕೋಮುದೊಳ್ಳರಿಗೆ ಸರ್ಕಾರವೇ ಪ್ರಚೋದನೆ ಕೊಡ್ತಾ ಇದೆ ಅನ್ನೋದು ಬಿಜೆಪಿಯ ಆರೋಪ. ಪ್ಯಾಲೆಸ್ಟೀನಿಯರಿಗೂ ಅಥವಾ ಅಲ್ಲಿಯ ಸಮಸ್ಯೆಗೂ ಇಲ್ಲಿರುವ ಮುಸ್ಲಿಮರಿಗೂ ಏನು ಸಂಬಂಧ ಅಂತ ಕೇಳ್ತಾ ಇದ್ದಾರೆ. ಹಿಂದೂ ಮತ್ತು ಹಿಂದೂ ದೇವರನ್ನು ಅಪಮಾನ ಮಾಡಿದವರನ್ನು ತಕ್ಷಣ ಸರ್ಕಾರ ಗಡಿಪಾರು ಮಾಡಬೇಕು, ಅದೇ ದೇಶಕ್ಕೆ ಅವರನ್ನು ಓಡಿಸಬೇಕು, ಗಲ್ಲಿಗೆ ಏರಿಸಿ ಇಲ್ಲ ಅಂದರೆ ಗುಂಡಿಟ್ಟು ಸಾಯಿಸಿ ಬಿಡಬೇಕು ಅನ್ನೋದು ರೇಣುಕಾಚಾರ್ಯ ಒತ್ತಾಯ. ನಮಗೂ ಸಶಸ್ತ್ರ ಅಥವಾ ಶಸ್ತ್ರ ಹಿಡಿಯಲು ಬರುತ್ತೆ ಅಂತ ಅವ್ರದ್ದು ಎಚ್ಚರಿಕೆ. ಬಟ್ ಒಂದು ರಾಜ್ಯ ಸರ್ಕಾರ, ಯಾವುದೇ ಸರ್ಕಾರವಿರಲಿ ಸ್ಥಾಪಿತವಾಗಿ, ಅವ್ರು ತಿಳ್ಕೋಬೇಕಾಗಿದ್ದಿದ್ದು ಒಂದೇ, ಗಣೇಶನ ಚತುರ್ಥಿ ಅಥವಾ ಗಣೇಶ ವಿಸರ್ಜನೆ ಸಂದರ್ಭಗಳು ಮತ್ತು ಇತ್ತೀಚಿನ ದಿನಗಳಲ್ಲಿ ಗಣೇಶನ ಹಬ್ಬಂದೇ ಹಬ್ಬನೇ ಸಾರ್ವಜನಿಕವಾಗಿ ಗಣೇಶದ್ದು, ವೈಯಕ್ತಿಕ ಅಲ್ಲ ಇದು ಸಮಸ್ಯೆ.
ಓಕೆ, ಹೌದು, ಸಾರ್ವಜನಿಕವಾಗಿ ಕೂರ್ಸೋದು.
ಇನ್ನು ಆ ಹಂತಕ್ಕೆಲ್ಲೂ ಬಂದಂಗಿಲ್ಲ. ನಿಮ್ಮ ಮನೆಯೊಳಗಡೆ ಯಾಕೆ ಗಣೇಶ ಇಡ್ತಿದೀಯಾ ಅಂತ ಯಾರು ಕೇಳಿದ ಹಂತಕ್ಕೆ ಬಂದಂಗಿಲ್ಲ.
ಹೌದು
ಬಂದ್ರೆ ಗೊತ್ತಿಲ್ಲ ಒಂದಿನ ನನಗೆ. ಬಟ್ ಸಾರ್ವಜನಿಕ ಗಣೇಶನ ಚತುರ್ಥಿಯಲ್ಲೂ ಈಗ ರಾಮನವಮಿ, ಮೊದಲು ರಾಮನವಮಿ ಪ್ರಾಬ್ಲಮ್ ಇರಲಿಲ್ಲ, ಅಯೋಧ್ಯೆ ಆದ ಮೇಲೆ ರಾಮನವಮಿ, ಇದೊಂದು.
ಹೌದು,
ಇವೆಲ್ಲ ಸೆನ್ಸಿಟಿವ್ ಫೆಸ್ಟಿವಲ್ಸ್ ಆಗಿ ಆಗಬೇಕಾಗಿರಲಿಲ್ಲ, ಬಟ್ ಆಗಿಸಲಾಗಿದೆ. ಹಾಗಾಗಿ ಭಾಳ ವಿ ಭಾಳ ಎಚ್ಚರಿಕೆಯಿಂದ ನಿರ್ ನಿರ್ವಹಣೆಯನ್ನು ಮಾಡಬೇಕು ಸರ್ಕಾರ.
ಹ್ಮ್ ಹ್ಮ್
ಇಲ್ಲದಿದ್ದರೆ ಈ ರೀತಿಯ ಆರೋಪಗಳಿಗೆ ತಗಲಾಕೊಳ್ಳಬೇಕಾದಂಥದ್ದು ಬರುತ್ತೆ.
ಅಂದ್ರೆ ಹಿಂದೂಗಳಲ್ಲಿ ಅಭದ್ರತೆ ಮೂಡಿಸ್ತಾ ಇದ್ದಾರಾ ಅಥವಾ ಅಭದ್ರತೆಯ ವಾತಾವರಣ?
ಗೊತ್ತಿಲ್ಲ, I can't say.
ಹಾಂ Hmm
but ಒಂದು ಕಿಡಿಗೇಡಿಗಳ ಗುಂಪು ಈ ಎಲ್ಲ ಲಭ್ಯ ಅವಕಾಶಗಳನ್ನು ಬಳಸಿಕೊಂಡು ನಾವು ಮೇಲೆಂದೋ ಅಥವಾ ನಮ್ಮನ್ನೇನು ಮಾಡಲಿಕ್ಕೆ ಆಗಲ್ಲ ಅಂತಾನೋ ಅಥವಾ ಯಾರೇನು ಮಾಡ್ತಾರೆ ನೋಡೋಣ ಅಂತಾನೋ ಅಥವಾ ಯಾರಿಗೋ ಸವಾಲು ಹಾಕುವ ರೀತಿಯಲ್ಲಿ ಒಂದಷ್ಟು ಕಿಡಿಗೇಡಿ ಕೃತ್ಯಗಳಿಗೆ ತಯಾರಿ ಮಾಡ್ತಿರೋ ಹಂಗಿದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಯಾವ ಅನುಮಾನನೂ ಇದ್ದಂಗೆ ಕಾಣಿಸ್ತಿಲ್ಲ ನನಗೆ, ಅದರ ಅಷ್ಟಂತೂ ಗ್ಯಾರಂಟಿ.
ಹೌದು, ಅಲ್ಲಲ್ಲಿ ಆಗ್ತಿರೋ ಘಟನೆ ಅದು.
ಎಫ್ ಐ ಆರ್ಗಳನ್ನು ಹಾಕೋವಾಗ ಒನ್ ಸೈಡ್ ಎಫ್ ಐ ಆರ್ಗಳಾಗ್ತಾ ಹೋದರೆ
ಎಸ್,
ಅಧಿಕಾರದಲ್ಲಿರುವ ಸರ್ಕಾರ ಹೇಗೆ ಬೇಕಾದ್ರೂ ಇನ್ವೆಸ್ಟಿಗೇಷನ್ ಮಾಡ್ಬೋದು, ಏನು ಬೇಕಾದ್ರೂ ಮಾಡುತ್ತೆ, ಅದಕ್ಕೆ ಅಧಿಕಾರ ಇರುವವರೆಗೆ.
ಫೈನಲ್ ರಿಪೋರ್ಟ್ ಏನು ಬೇಕಾದರೂ ಬರ್ಬೋದು.
ಬ ಫೈನಲ್ ರಿಪೋರ್ಟ್ ಎಲ್ಲ ಎಫ್ ಐ ಆರ್ ಮಾಡೋಕ್ಕೆ.
ಹ್ಮ್
ಎರಡೂ ಕಡೆ ಆ ರೀತಿಯ ಕಿಡಿಗೇಡಿಗಳನ್ನು ಹಿಡ್ಕೊಂಡು ಬಂದು ಎಫ್ ಐ ಆರ್ನ ಕರೆಕ್ಟಾಗಿ ಮಾಡಿದ್ರೆ ಈ ಆರೋಪಗಳಿಗೆ ಜಾಗ ಬರಲ್ಲ.
ಆ ವಿಶ್ವಾಸ ಬರುತ್ತೆ.
ಒಂದು ಕಡೆ ಆದಾಗಲೇ ಬರೋದಿದು.
ಹ್ಮ್
ಫಾರ್ ಎಕ್ಸಾಂಪಲ್, ಈಗ ಅಮಾಯಕರನ್ನು ಬಂಧಿಸಿದ್ದೀರಿ ಅಂತ ಕಮ್ಯುನಲ್ ರೈಟ್ಸ್ ಸಾಮಾನ್ಯವಾಗಿ ಮುಸ್ಲಿಂ ಹೆಣ್ಣು ಮಕ್ಕಳು ಹೋಗಿ ಗೋಳಾಡೋದು ಸಾಮಾನ್ಯವಾಗಿ ನಾವು ನೋಡೋ ದೃಶ್ಯ ಇದು.
ಹೌದು. ಹ್ಮ್
ನನ್ನ ಪ್ರಕಾರದಲ್ಲಿ ಯಾರು ಕಿಡಿಗೇಡಿಗಳಿದ್ದಾರೆ ಅವ್ರನ್ನ ಮಾಡದೇ ಇದ್ದರೆ ಮತ್ತು ಕಿಡಿಗೇಡಿಗಳಿಗೆ ಅನುಕಂಪ ತೋರುವ ವ್ಯವಸ್ಥೆ ಇದೆ ಎಂಬ ಭಾವನೆ ಬಂದರೆ ಆ ಕಿಡಿಗೇಡಿಗಳು ಇದನ್ನೇ ಮಾಡುವುದು.
ಹ್ಮ್ ಹ್ಮ್ ಇದನ್ನು ಉಪಯೋಗಿಸ್ಕೊಳ್ತಾರೆ.
ಅವ್ರಿಗೆ ಎರಡು ಉದ್ದೇಶ, ಒಂದು ವೈಯಕ್ತಿಕ ಇರ್ಬೋದು, ಸುಮ್ಮನೆ ಮಜಾ ತಗೊಳ್ಳೋಣ ಅಂತ.
ಹ್ಮ್
ಎರಡನೇದು ಐಡಿಯಾಲಜಿಕಲಿ ಇನ್ಫ್ಲೂಯೆನ್ಸ್ ಆಗಿರ್ಬೋದು.
ಓಕೆ.
ಇದು ಸಮಸ್ಯೆ. ಇನ್ನು ದೇಶದ್ರೋಹಕ್ಕೆ ಕುಮ್ಮಕ್ಕು ಕೊಡುವ ಸರ್ಕಾರ ಅಂತ, ದೇಶದ್ರೋಹಕ್ಕೆ ಕುಮ್ಮಕ್ಕು ಕೊಡತ್ತೆ ಅಂತ ನಾನು ಅನ್ಕೊಂಡಿಲ್ಲ ಇನ್ನೂ.
ಹೌದು. ಹ್ಮ್ ಹ್ಮ್
ಇನ್ನು ಆ ಹಂತ ಅಂತ ತಲುಪಿದೆ ಯಾವುದೋ ಒಂದು ಪಕ್ಷ ಅಂತ ಹೇಳಲಿಕ್ಕಾಗ್ತಾ ಇಲ್ಲ.
ಹ್ಮ್
ಆದರೆ ಇಂತಹ ಘಟನೆಗಳಲ್ಲಿ ಕ್ರಮವನ್ನು ನಿಷ್ಪಕ್ಷಪಾತವಾಗಿ ತೆಗೆದುಕೊಳ್ಳದಿದ್ದಾಗ ಒಂದು ವರ್ಗದ ಜನ ಅಂತಹ ಭಾವನೆಗಳಿಗೆ ಬಲಿಯಾಗಬಹುದು.
ಹ್ಮ್ ಇಮಿಡಿಯೇಟಾಗಿ ಪಿಚ್ಚಿನ್ ಆಗ್ತಾರೆ, ಅಂಥದ್ದೇನೂ ಆಗಿಲ್ಲ.
ಅದು ಬೇರೆ, ಅವ್ರು ಏನು ಬೇಕಾದ್ರೂ ಹೇಳ್ಕೋಬೋದು, ಹೇಳಕ್ಕೇನು, ಯಾರೇನು ಬೇಕಾದ್ರೂ ಹೇಳ್ಕೊಂಡು ಹೋಗ್ಬೋದು.
ಹಾಂ ಹ್ಮ್ ಹ್ಮ್
ಬೆಂಗಳೂರಿನಲ್ಲಿ ಗುಂಡಿಯೇ ಇಲ್ಲ ಅಂತ ಡಿ ಸಿ ಎಂ ಹೇಳ್ಬಿಟ್ರೆ ಕೇಳೋಕ್ಕಾಗತ್ತಾ? ನಾವಿಲ್ಲಿ ಮುಚ್ಚ ಮುಚ್ಚಾಗೋಗಿದೆ, ನಾವು ಮುಗಿದೋಗಿದೆ, ಎಲ್ಲಿದೆ ಗುಂಡಿ ಅಂದ್ಬಿಟ್ರೆ ಆಗೋಯ್ತು.
ಈಗ ಮುಚ್ಚಿದ ಅಷ್ಟೊಂದು ಗುಂಡಿಗಳು ಏನು?
ಮೂರು ಸಾವಿರದ ಆರುನೂರ ಹದಿನಾರು ಮುಚ್ಚಳಾಗಿದೆ, ಮುಚ್ಚಾಗೋಯ್ತಲ್ಲ ಅಂದ್ಬಿಟ್ರೆ ಆಗೋಯ್ತು. ಈಗ ನೀರಿಂದ ಇಲ್ದಿದ್ದಾಗ ನಾವು ಹೇಳ್ತಿದ್ವಿ ಅವ್ರಿಗೆ ನೀರಿಲ್ಲ ಬೆಂಗಳೂರಲ್ಲಿ, ಯಾರು ನೀರಿಲ್ಲ, ಎಲ್ಲ ಕಡೆ ನೀರಿದೆ, ನಿಮ್ಮ ಹತ್ರ ಕಾಸಿಲ್ರಪ್ಪ, ಬುರುಡೆ ಹೊಡ್ಕೊಂಡು ಪಾಪರ್ ಚಿಟ್ಟಿಗಳಾಗಿದ್ದೀರಿ ಅಂತಂದ್ರೆ ಯಾವನು ಹೇಳಿದ್ರು ಎಲ್ಲರ ಕಡೆ ದುಡ್ಡಿದೆ, ಎಷ್ಟು ಬೇಕಾದ್ರೂ ಸುರಿತಾ ಇದೆ, ಟ್ಯಾಕ್ಸ್ ಆಗ್ತಾ ಹೋಗೋದು.
ಹೌದು, ಹೇಳಿದ್ರು. ಹೌದು.
ಹಾಗಾಗಿ ಆ ಬಂಡತನದವ್ರಿಗೆ ಯಾರಿಗೇನು ಮಾಡೋಕ್ಕಾಗಲ್ಲ ನಾವು.
ಹ್ಮ್
But the point is ultimately ಆ ಭಾವನೆ ಬರುತ್ತೆ, ಇದರಲ್ಲಿ ಯಾವ ಅನುಮಾನನೂ ಇಲ್ಲ. ಪ್ಯಾಲೆಸ್ಟೈನಿಯವ್ರಿಗೂ ಇಲ್ಲಿರುವ ಮುಸ್ಲಿಮರಿಗೂ ಏನು ಸಂಬಂಧ?
ಹೌದು.
ಮುಸ್ಲಿಮರೆಂಬುದಷ್ಟೇ ಸಂಬಂಧ, ಇನ್ಯಾವ ಸಂಬಂಧವೂ ಇಲ್ಲ.
ಹ್ಮ್
ಇವ್ರಿಗೆ. ನಿನ್ನೆ ಹೇಳ್ದಂಗೆ ನಾನು ಭಾಳ ಜನಕ್ಕೆ ಪ್ಯಾಲೆಸ್ಟೈನ್ ಮ್ಯಾಪಲ್ಲಿ ತೋರ್ಸೋಕ್ಕೆ ಬರಲ್ಲ, ಆಗಲ್ಲ ಇವ್ರ ಕೈಯಲ್ಲಿ.
ಭೂತ
ಪ್ರಶ್ನೆ ಬೇರೆ.
ಬಾವುಟ ಹಿಡ್ಕೊಂಡು ಹೋದವ್ರು ಕೂಡ.
ಎರಡನೇದು, ಫಾರ್ ಎಕ್ಸಾಂಪಲ್, ಇದೊಂದು ಇದೊಂದು ನೆಕ್ಸ್ಟ್ ಎಲ್ಲ ಒಂದರಲ್ಲಿ ತೀಟೆಗೋಸ್ಕರ ಮಾತಾಡಬಾರ್ದು ಅಂತೆಲ್ಲ ಚಲುವರಾಯ ಸ್ವಾಮಿ ಹೇಳಿದಂಗಿದೆ.
ಹೌದು,
ತೀಟೆಗೋಸ್ಕರ ಮಾತಾಡೋರು ಭಾಳ ಜನ ಇದ್ದೀರಿ, ಅದರಲ್ಲೇನು ತೊಂದರೆ ಇಲ್ಲ. ಅದರಲ್ಲಿ ಇರಾನ್ನ ಒಬ್ಬ ಮುಖ್ಯಸ್ಥ ಖಮೇನಿ ಭಾರತದ ಮುಸ್ಲಿಮರಿಗೂ ಗಾಜಾಲಿರೋ ಮುಸ್ಲಿಮರಿಗೂ ಒಂಥರ ಸಮಾನಾಂತರವಾಗಿದೆ ಅವ್ರ ಪರಿಸ್ಥಿತಿ ಅನ್ನೋ ಥರ ಮಾತಾಡಿದ್ದಾರೆ.
ರಾಜಕಾರಣದಲ್ಲಿ ಅದೇನು ಕೊರತೆ ಇಲ್ಲ.
ಅವನ ದೇಶದಲ್ಲಿ, ಆ ಮೂರ್ಖನ ದೇಶದಲ್ಲಿ
ಹ್ಞೂ
ಜನ ಹೇಗೆ ಬದುಕಿ ಬಾಳ್ತಾ ಇದ್ದಾರೆ, ಅಲ್ಲಿರುವ ಅಲ್ಪಸಂಖ್ಯಾತರ ಪರಿಸ್ಥಿತಿಗಳೇನು ಅನ್ನೋದನ್ನು ಮಾತಾಡೋಕ್ಕಾಗ್ದಿರೋ ಅಯೋಗ್ಯರು ಇನ್ನೊಂದು ದೇಶದ ಬಗ್ಗೆ ಮಾತಾಡ್ತಾರೆ.
ಏನು ಹಾಂ
ಗಾಜಾಲಿರೋ ಮುಸ್ಲಿಮರದ್ದು ದಿನ ಬೆಳಗಾರ ಬಾಂಬ್ ಹಾಕಿಸ್ಕೊಂಡು ಸಾಯ್ತಾ ಇದ್ದಾರೆ ಒಂದೇ ಸಮ. ಯಾವ ಮುಸ್ಲಿಮರಿಗೆ ಈ ದೇಶದಲ್ಲಿ ಅಂಥ ಪರಿಸ್ಥಿತಿ ಇಲ್ಲ, ಅಂಥ ಪರಿಸ್ಥಿತಿ.
ಹೌದು, ಆದರೂ
ಹಾಗಾಗಿ ಇದು ಒಂದು ಪ್ಯಾಟ್ರನ್ ಆಗಿದೆ. ಆ ಪ್ಯಾಟ್ರನ್ನನ್ನು ಭಾಳ ಜನ ಫಾಲೋ ಮಾಡ್ತಿದ್ದಾರೆ.
ಹ್ಞೂ.
ಅದಕ್ಕೆ ಆ್ಯಕ್ಷನ್ ಆ್ಯಂಡ್ ರಿಯಾಕ್ಷನ್ ಎರಡೂ ಬರ್ತಾ ಇದೆ. ಅದೆಲ್ಲದರ ಪರಿಣಾಮ ಇದು.